ಹೆಣ್ಣಿನ ಮೈ ಮುಟ್ಟುತ್ತಿರುವ ಮನೆ ಮೂಲಕ ಚಪ್ಪರ ನಾಯಿ.
ಲೇ ಬಪ್ಪಾಸನ ಮಗನೇ, ನನ್ನ ಕಾರ್ಯಕ್ಕೆ ಅಡ್ಡ ಬಂದು ನನ್ನ ಹತೋಟಿ ಮಾಡೋ ಲೋಫರ್ ನೀನು ಯಾರು?
ನಿನ್ನಂತ ತಲೆಗೆಟ್ಟ ಕಾಮುಕ ಲುಚ್ಚಗಳ ಎದುರಿಗೆ ಎದ್ದು ಬುದ್ಧಿ ಕಲಿಸುವ ರಾಕ್ಷಕ. ನೀತಿ ಭೀತಿ ತೊರೆದು ನಿಂತಿರುವ ನಿನ್ನಂತ ರಾಕ್ಷಸರನ್ನು ಹರಿದು ತಿನ್ನುವ ಭಕ್ಷಕ.
ನಿನ್ನಂತ ಭಕ್ಷಕನನ್ನು ಹೇಗೆ ಬಲೆ ಬೀಸಿ ಸಂಚಿನಿಂದ ಎಡೆ ಎತ್ತಿ ಕಚ್ಚಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಬಂದು ಹೊರಟು ಹೋಗು. ಬಂದ ದಾರಿಗೆ ಸುಂಕವಿಲ್ಲ ಒಂದು.
ಲೇ ಬೀದಿ ವೀಕ್ಷಕ, ನಿನ್ನಂತ ಕೆಟ್ಟ ಜಾತಿಯ ವಿಷ ಸರ್ಪವನ್ನು ಸಂಹಾರ ಮಾಡಲೆಂದು ಮುಂಗುಸಿಯಾಗಿ ಮೂಡಿ ಬಂದ ಈ ಮೂಡದ ರವಿಗೂ ಚೆನ್ನಾಗಿ ಗೊತ್ತು.
ನಿನ್ನಂತ ಮುಂಗುಸಿಯನ್ನು ಹೇಗೆ ಎಡೆ ಎತ್ತಿ ಕಚ್ಚಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ಗುರು ಇಲ್ಲದೆ ಗುರು ಸಾಧಿಸಿದ ಈ ವಿಧಿ ಲೋಕದ ವಿಕ್ರಮನಂದೇ ಸಂಡ, ನನ್ನ ಕಾರ್ಯಕ್ಕೆ ಭಂಗ ಉಂಟು ಮಾಡಿ ಸಂಡ, ನೀನು ಯಾವ ಕಡೆ ತಪ್ಪಲು ತೊಲಗು ಮೊದಲು ಇಲ್ಲಿಂದ.
ಎಲೇ ವಿಧಿಲೋಕದ ವಿಕ್ರಮ, ನಿನ್ನಂತೆ ಬಡಾಯಿ ಕೊಚ್ಚಿಕೊಂಡು ಬೆದರಿಸುವ ಬೆದರಿಕೆಗೆ ಹೆದರುವ ಏಡಿಗಂಡು ನಾನಲ್ಲ. ಕಾಡಡವಿಯಲ್ಲಿ ಒಂಟಿಯಾಗಿ ಸಿಕ್ಕಿರುವ ಅಬಲ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಸಿದ್ಧವಾಗಿರುವೆಯಾ? ನೀನ್ಯಾವ ಸೂರ್ಯ ಗಂಡಸು? ಬರೀ ಗಂಡು ಅನಿಸ್ಕೋದ್ರಲ್ಲಿ ಲಾಯಕ್ ಇಲ್ಲ. ನಿನ್ನಂತೆ ಕಂತ್ರಿ ನಾಯಿಗಳನ್ನು ತುಂಡು ತುಂಡಾಗಿ ಕತ್ತರಿಸಿದಾಗಲೇ ಮಾನವಂತ ಧರ್ಮವಂತ ಹೆಣ್ಣಿನ ಆತ್ಮಕ್ಕೆ ಶಾಂತಿ.
ಏ ಧರ್ಮದ ತುಂಡು, ನಿನ್ನ ಶಾಂತಿ ಕ್ರಾಂತಿ ಮಂತ್ರವನ್ನು ಕೇಳಲಿಕ್ಕೆ ಬಂದವನು ನಾನಲ್ಲ. ನನ್ನ ಕಾರ್ಯವನ್ನು ನಾ ಪೂರ್ಣ ಮಾಡಿಕೊಂಡು ಹೋಗಲು ಬಂದವನು. ಸುಮ್ಮನೆ ಮರ್ಯಾದೆಯಿಂದ ತೊಲಗು ಇಲ್ಲಿಂದ.
ಸುಮ್ಮನೆ ತೊಲಗಲಿಕ್ಕೆ ನಾನಿಲ್ಲಿ ಆತುರದಿಂದ ಬಂದನಲ್ಲೇ. ನಿನ್ನ ಕೆಟ್ಟ ಕಾರ್ಯಕ್ಕೆ ಕ್ರಾಂತಿಯ ಗಾಳಿಯನ್ನು ಊದಿ ನಿನ್ನನ್ನು ಬೂದಿ ಮಾಡಲೆಂದು ಬಂದ ನಿನ್ನ ಪಾಲಿನ ಭೂಲೋಕದ ಯಮ.
ಬಲೆ ಮಗನೇ, ಮೆಚ್ಚಿದೆ ನಿನ್ನ ಸೂರತನಕ್ಕೆ, ಮೆಚ್ಚಿದೆ ನಿನ್ನ ಗಂಡಸ್ತನಕ್ಕೆ, ಮೆಚ್ಚಿದೆ ಎಂದು ಮೆಚ್ಚಿ ಪಡೆದು ಮಲಗು ಮನೆ ಹೋಗಿ ಎಡವಾಗಿ. ನಂತರ ನಿನ್ನ ಸತ್ತ ಪಿಂಡ ಬೀಳಲಿಕ್ಕೆ ಬರ್ತಾನೆ ನಿನ್ನ ಪಾಲಿನ ಮೆಂಡ ಈ ವಿಧಿ ಲೋಕದ ವಿಕ್ರಮ.
ಲೇ ಬೀದಿ ಬಿಕಾರಿ ನನ್ನ ಮಗನೇ, ಲೇ ಬೀದಿ ಬಿಕಾರಿ ನನ್ನ ಮಗನೇ, ನಿನ್ನ ಮ್ಯಾಚಿಗೆ ನಿನ್ನಂತೆ ಬೀದಿಗೆ ಬಂದ ನಾಯಿಗೆ ನೀಡು. ಗಂಡಿನ ಮಿಂಡನಾಗೋ ಗುಂಡ ಗಡ್ಡಿಲೆಯನ್ನು ಮುಟ್ಟಿ ನೋಡ್ಕೋ ನಿನ್ನ ಗುಂಡಿಗೆ. ನನ್ನ ಸಾಲಿನ ಸಂಚಾರಕ್ಕೆ ಬಂದು ಕಿಚ್ಚಬಿಸಿದ ನಿನ್ನ ಹೊಲಸು ನಾಲಿಗೆಯನ್ನು ಕಿತ್ತು ಬಿಸಾಕುವೆ ನಾಯಿ ನರಿಗಳಿಗೆ. ಚಿರಡಲ ಬೊಗಳ ನಾಯಿ.
ನನ್ನ ಲೇ ಗಂಡಿನ ಸೂರ, ನನ್ನ ಕುತ್ತಿಗೆ ಕೈ ಹಾಕಿದ ಮೇಲೆ ನೀನೆಂದೆಂದಿಗೂ ನನ್ನ ಪರಮಶತ್ರು. ನನ್ನ ಹತ್ತಿರ ಪಿಸ್ತೂಲಿತ್ತಿದರೆ ಇಷ್ಟೊತ್ತಿಗೆ ನಿನ್ನ ಪ್ರಾಣ ಪರಲೋಕಕ್ಕೆ ಪಾಸಲಾಗುತ್ತಿತ್ತು. ಇಂದು ನಿನ್ನ ತಾಯಿ ಹೊಟ್ಟೆ ತಣ್ಣಿನ ತಿಳ್ಕೊ. ಇನ್ನೊಂದು ವಾರದೊಳಗೆ ನಿನ್ನ ದೇಹವನ್ನು ತುಂಡು ತುಂಡು ಪೀಸಸ್ ಮಾಡಿ ಹತ್ತು ಕಾಗೆಗಳ ಪಾಲಾಗಿರ್ತದೆ. ನೆನಪನ್ನು ಇಟ್ಟುಕೋ. ನಾನಿನ್ನು ಬರುತ್ತೇನೆ.
ಲೇ ಲೇ ಹೇಳಿ ಜಾತಿಯ ಹುಚ್ಚು ನಾಯಿ, ಗಂಡು ರಕ್ತ ನಿನ್ನಲ್ಲಿ ಬರ್ತಿದ್ದಾದರೆ ಗುಂಡಿಗೆಗೆ ಗುಂಡಿಗೆಯನ್ನು ಕೊಟ್ಟು ಯುದ್ಧ ಮಾಡು. ಅದನ್ನು ಬಿಟ್ಟು ಗೊಡ್ಡು ಬೆದರಿಕೆ ಹಾಕಿ ಪಾರಾಗಬೇಡ. ಬಾಗಂಡ ಸಾದರೆ ತಿರುಗಿ ತೂನರವಿಲ್ಲದ ನಾಮರ್ದ.
ನೋಡಿ, ಸರಿಯಾದ ಸಮಯಕ್ಕೆ ಬಂದು ನೀವು ನನ್ನ ಮಾನವನ್ನು ಕಾಪಾಡಿದ್ರ. ಈ ನಿನ್ನ ಉಪಕಾರವನ್ನು ನಾನು ಯಾವ ಕಾಲಕ್ಕೂ ಮರೆಯುವುದಿಲ್ಲ.
ಇರಲಿ ಬಿಡು ಪ್ರೀತಿ, ಇಂಥ ಕುಲುಗಡಕರ ಮಾತಿಗೆ ಹೆದರಬಾರದು. ಹೆದರಿದರೆ ಹೆದರಾಡುತ್ತಾರೆ, ತಿರುಗಿ ಬಿದ್ದರೆ ತಿರುಗಿ ನೋಡದ ಹಾಗೆ ಹೋಗ್ತಾರೆ. ಹೌದು, ನೀನೇಗೆ ಅವನ ಕೈಗೆ ಸಿಕ್ಕಾಕೊಂಡೆ?
ಏನಿಲ್ಲ, ಮನೆಯಲ್ಲಿ ಒಬ್ರು ಕುಳಿತು ತುಂಬಾ ಬೇಜಾರಾಗಿತ್ತು. ಅದಕ್ಕೆ ಇತ್ತ ಕಡೆ ಹೋಗಿ ಸುತ್ತಾಡಿಕೊಂಡು ಬರೋಣ ಅಂತ ಬಂದೆ. ಆದ್ರೆ ಇಲ್ಲಿ ಈ ರಾಕ್ಷಸ ಇರುತ್ತಾನಂತ ನಾನು ತಿಳಿದುಕೊಂಡಿರ್ಲಿಲ್ಲ.
ಪ್ರೀತಿ, ನೀನೊಬ್ಬೇ ಈ ರೀತಿ ತಿರುಗಾಡೋದು ಸರಿಯಲ್ಲ. ಯಾಕೆಂದರೆ ಗಾಂಧಿ ಕಂಡ ಕನಸು ನಾನು ಸಾಗೋದಿಲ್ಲ. ಇವತ್ತೇನೋ ನಾನಿದ್ದೆ ಸರಿ ಹೋಯ್ತು, ಇಲ್ಲದಿದ್ದರೆ.
ಹೌದು, ನೀವು ಹೇಳ್ತಿರೋ ಮಾತು ಸರಿ ಇದೆ. ಆದ್ರೆ ಅವನು ಯಾರು, ಅವನ ಬೀಜವೇನು, ನನ್ನ ಮೇಲೆ ಯಾಕೆ ಈ ರೀತಿ ಸೇಡು ತೀರಿಸ್ಕೊಳ್ತಾನೆ ಗೊತ್ತಾಗ್ಲಿಲ್ಲ ನನಗೆ.
ಅವನು ಯಾರಾದರೂ ನಮಗೇನು? ಬಹುಶಃ ಅವನು ದೊಡ್ಡ ಕ್ರಿಮಿನಲ್ ಇರಬೇಕು, ಇಲ್ಲ ಕಳ್ಳನಿರಬೇಕು. ಅವನಿಂದ ನಮಗೇನು ಕೆಲಸ? ಬನ್ನಿ, ನಮ್ಮ ಮನೆಗೆ ಹೋಗೋಣ.
ಹೌದು, ನಾನೀಗ ಸದ್ಯ ನಮ್ಮ ಮನೆಗೆ ಹೋಗ್ಬೇಕು. ನನಗೀಗ ಮಾತು ಕೂಡ ಸರಿ ಇಲ್ಲ. ಏನ್ ಮಾಡೋದು, ಎಲ್ಲಾದರೂ ದಯ ಅನ್ನುವುದವಲ್ಲ. ಆಯ್ತು, ನೀವು ಹೇಳ್ದಾಗ್ಲಿ ಆಗ್ಲಿ.
ಆಯ್ತು.
ನಡೀರಿ.
ಲೇ ಲೇ ಮಗನ ಕರ್ಮವೀರ, ಲೇ ಮಗನ ಕರ್ಮವೀರ, ನನ್ನ ಮೇಲಿನ ಸೇಡಿಗಾಗಿ ನನ್ನ ತಂದೆ ತಾಯಿಯನ್ನು ಕೊಂದುಕೊಂಡು ಇಲ್ಲಿ ವಿಕ್ರಮ್ ಎಂದು ಮೆರೆ.
ಬೇರೆ ನಾಳೆ ನಿನ್ನನ್ನು ಮೇಲ್ಗೊಮ್ಮೆಗೆ ಏರಿಸಿ ನಿನ್ನ ಬಿಸಿ ರಕ್ತದಿಂದ ಸ್ನಾನ ಮಾಡಿ ಹುತಾತ್ಮರಾದ ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ನೀಡದಿದ್ದರೆ ನನ್ನ ಹೆಸರು ಸಿಬಿಐ ಆಫೀಸರ್ ರವಿ ರಾಜನೇ ಅಲ್ಲ. ಒಂದು ವೇಳೆ ನನ್ನ ಕೈಯಿಂದ ತಪ್ಪಿಸಿಕೊಂಡು ಬೇರೆ ಪ್ರದೇಶಕ್ಕೆ ಓಡಿ ಹೋದರೂ ಕೂಡ ನಿನ್ನನ್ನು ಬಿಡುವುದಿಲ್ಲ. ಹೇಗಾದರೂ ನಾನು ಸಿಬಿಐ ಆಫೀಸರ್ ಎಂದು ಯಾರಿಗೂ ತಿಳಿಯುವುದಿಲ್ಲ. ಈ ನನ್ನ ವೇಷದಲ್ಲಿ ಈ ವಿಕ್ರಮ್ ಕೂಡ ಕಂಡು ಹಿಡಿದಿಲ್ಲ. ಇದು ನನ್ನ ಕಾರ್ಯ ಪೂರೈಸಿಕೊಳ್ಳಲು ಸುವರ್ಣಾವಕಾಶ ಎಂದು ತಿಳಿಯುತ್ತೇನೆ. ಬರುತ್ತೇನೆ, ಗುಡ್ ಬೈ.